ಜೈ ಹಿಂದ್ ಸ್ನೇಹಿತರೆ, ಇತ್ತೀಚೆಗೆ IPL tourney ನಡೆದಿದ್ದು, ಅದರಲ್ಲಿ RCB team ಗೆದ್ದಿದ್ದು, ಅದರ ಸಂಭ್ರಮಾಚರಣೆಯಲ್ಲಿ ಸರ್ಕಾರದವರು ಆತುರಪಟ್ಟು ಎಡವಿದ್ದು, ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ದು, ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಗೇಟ್ ತೆಗೆಯಲು ವಿಳಂಬವಾಗಿದ್ದು, ಲಕ್ಷಾಂತರ ಅಭಿಮಾನಿಗಳಿದ್ದಾಗ ಸರಿಯಾಗಿ ಗೇಟ್ ತೆಗೆಯದೆ ನೂಕು ನುಗ್ಗಲಾಗಿ 11 ಜನ ಅಭಿಮಾನಿಗಳು ಮೃತಪಟ್ಟಿದ್ದು, ಸುಮಾರು 50ಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ದು, ಇದರ ಮಧ್ಯೆ ಸಂಭ್ರಮಾಚರಣೆ ಮಾಡಿದ್ದು ನೀವೇ ನೋಡಿದ್ದೀರಿ. ಇಲ್ಲಿ ಆದ ಅನಾಹುತಕ್ಕೆ ಒಬ್ಬರನ್ನೊಬ್ಬರು ಬೆರಳು ತೋರಿಸುತ್ತಿರುವುದು, ಸರ್ಕಾರ ತನ್ನ ತಪ್ಪು ಮುಚ್ಚಿಕೊಳ್ಳಲು ಕೆಲವರನ್ನು ಸಸ್ಪೆಂಡ್ ಮಾಡಿದ್ದು, ಇನ್ನೂ ಕೆಲವರನ್ನು ಅರೆಸ್ಟ್ ಮಾಡಿದ್ದು, ಕೆಲವರ ತಲೆದಂಡ ಎಲ್ಲ ಆಯಿತು ಸರಿ. ಇಲ್ಲಿ ನಾನು ಹೇಳುತ್ತಿರುವ ವಿಷಯವೇ ಬೇರೆ. ಅದೇನೆಂದರೆ, ಈ ಅನಾಹುತಕ್ಕೆ ಕ್ರಿಕೆಟ್ ಆಟಗಾರರು ತಪ್ಪೇನೂ ತಿಳಿಯಲಿಲ್ಲ. ಜೊತೆಗೆ ಈ ವಿಷಯವನ್ನು ಇಟ್ಟುಕೊಂಡು ಕೆಲವರು ಕ್ರಿಕೆಟ್ ಆಟಗಾರರ ಅಭಿಮಾನ ಏಕೆ ಇಟ್ಟುಕೊಳ್ಳಬೇಕು, ದುಡ್ಡಿಗಾಗಿ ಮಾರಾಟವಾಗುವ ಆಟಗಾರರಿಂದ ಸಮಾಜಕ್ಕೆ ಏನು ಪ್ರಯೋಜನ, ಕ್ರಿಕೆಟ್ ಆಟಗಾರರಿಗೆ ಏಕೆ ಇಷ್ಟೊಂದು ಹಣ, ಅವರ ಬದಲಿಗೆ ಯೋಧರಿಗೆ ಹಣ ಕೊಡಬಹುದಲ್ಲ ಅಂತ ಸಾಮಾಜಿಕ ಜಾಲತಾಣಗಳಲ್ಲಿ ಯೋಧರನ್ನು ಕ್ರಿಕೆಟ್ ಆಟಗಾರರಿಗೆ ಹೋಲಿಸುತ್ತಿದ್ದಾರೆ. ಇಲ್ಲಿ ಯೋಧರ ಬಗ್ಗೆ ನನ್ನ ಯಾವುದೇ ಅಪಸ್ವರ ಇಲ್ಲ. ನಾನು ಮೊದಲು ಈ ಯೋಧರ ಅಭಿಮಾನಿ. ಹಾಗಂತ ನಮ್ಮ ಜೀವನದಲ್ಲಿ ಯೋಧರನ್ನು ಹೊರತುಪಡಿಸಿ ಬೇರೆ ಯಾರ ಅಭಿಮಾನಿಯಾಗಬಾರದೆಂದು ಹಾಗೂ ಕ್ರಿಕೆಟ್ ಆಟಗಾರರು ಅಂದರೆ ಕೇವಲವಾಗಿ ನೋಡುವುದು ಎಷ್ಟರ ಮಟ್ಟಿಗೆ ಸರಿ? ಹಾಗಾದರೆ ನಮ್ಮ ಜೀವನದಲ್ಲಿ ಮನೋರಂಜನೆ, ಕಲೆ, ಸಾಹಿತ್ಯ, ಕ್ರೀಡೆ ಇದ್ಯಾವುದೂ ಇರದೆ ಕೇವಲ ಯೋಧರನ್ನೇ ನಮ್ಮ ಜೀವನದ ಮಾದರಿ, ಯೋಧರ ಬಿಟ್ಟು ಬೇರೆ ಏನೂ ವಿಷಯಕ್ಕೂ ನಾವು ಹೋಗಲ್ಲ ಅಂತ ಹೇಗೆ ಇರಲು ಸಾಧ್ಯ? ಅಲ್ಲದೆ ಯೋಧರಿಗೆ ವಿಶೇಷ ಸ್ಥಾನಮಾನವಿದೆ. ಹಾಗಂತ ಬೇರೆ ಕ್ಷೇತ್ರದವರನ್ನು ತಿರಸ್ಕಾರದಿಂದ ನೋಡಿದರೆ ಮಾತ್ರ ನಾವು ರಾಷ್ಟ್ರಾಭಿಮಾನಿಯಾಗುವುದಾ? ನನಗೆ ತಿಳಿಯುತ್ತಿಲ್ಲ. ಎಲ್ಲದರಲ್ಲೂ ಸಮಾನತೆಯಂತೆ ಮಾತನಾಡುವವರು ಅದು ಹೇಗೆ ಕ್ರೀಡಾಳುಗಳನ್ನು ಕಡೆಗಣಿಸಲು ಸಾಧ್ಯ? ಇಷ್ಟೇ ಏಕೆ, ಆಪರೇಷನ್ ಸಿಂಧೂರದ ಸಮಯದಲ್ಲಿ ನಮ್ಮ ವಾಯುಸೇನಾ ಮುಖ್ಯಸ್ಥರು ಮಾತನಾಡುತ್ತಾ ತಾನು ವಿರಾಟ್ ಕೊಹ್ಲಿಯ ಅಭಿಮಾನಿ ಅಂತ ಹೇಳಿದ್ದು ಕೇಳಲಿಲ್ಲವೇ? ಯೋಧರು ಸಹ ತಮ್ಮ ಬಿಡುವಿನ ಸಮಯದಲ್ಲಿ ಚಲನಚಿತ್ರ ನಟರನ್ನು, ಕ್ರಿಕೆಟ್ ಆಟಗಾರರನ್ನು, ಇನ್ನಿತರ ಕಲೆ, ಸಾಹಿತ್ಯ, ನಾಟಕ ಇದರ ಪಾತ್ರಧಾರಿಯನ್ನು ಇಷ್ಟಪಡದೆ ಇರುವರೇ? ಇಲ್ಲ ಅಲ್ವಾ?
ಅಲ್ಲದೆ ಕ್ರಿಕೆಟ್ ಆಟಗಾರರಿಗೆ ನೀಡುವ ವೇತನ ಯೋಧರಿಗೆ ಇಲ್ಲ ಏಕೆ ಎನ್ನುವವರು ಕ್ರಿಕೆಟ್ ಆಟಗಾರರನ್ನು ಹಾಗೂ ಯೋಧರನ್ನು ಹೇಗೆ ಹೊಂದಾಣಿಕೆ ಮಾಡುತ್ತಾರೆಂದು ನನಗೆ ತಿಳಿಯುತ್ತಿಲ್ಲ. ಹಾಗಾಗಿ IPL ಮೇಲಾಗಲಿ, ಬೇರೆ ಕ್ರೀಡಾಪಟುಗಳಲ್ಲಿ, ನಟರಲ್ಲಾಗಲಿ ಅಥವಾ ಇನ್ಯಾವುದೇ ವ್ಯಕ್ತಿಗಳ ಏಳಿಗೆ ಸಹಿಸಲಾಗದಿದ್ದರೆ ಅವರ ನಿಂದನೆ ಮಾಡಿಕೊಳ್ಳಿ. ಬದಲಾಗಿ ಯೋಧರನ್ನು ಎಳೆದು ತಂದು ಅವರ ಮೇಲಿರುವ ಗೌರವಕ್ಕೆ ಚ್ಯುತಿ ತರದೇ ಇರಿ. ಮನುಷ್ಯ ಎಂದ ಮೇಲೆ ರಕ್ಷಣೆ ಅವಶ್ಯಕ. ಹಾಗಂತ ಮನರಂಜನೆ, ಕ್ರೀಡೆ, ಸಾಹಿತ್ಯ ಇವೆಲ್ಲವನ್ನೂ ಬಿಟ್ಟು ಏಕೆ ಬಿಡಬೇಕು? ಇದು ನನ್ನ ಅಭಿಪ್ರಾಯ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳು ಪ್ರಾಮಾಣಿಕವಾಗಿ ನೀಡಿ ಮತ್ತು ಸಾಧ್ಯವಾದಷ್ಟು ಜನಕ್ಕೆ ಶೇರ್ ಮಾಡಿ. ಧನ್ಯವಾದಗಳು.